ಮಿಕ್ಸ್ ಹಾಕ್ತೀನಿ ಅಂದರೆ 60 ಮಿನಿಟ್ಸ್ ಹಿಡ್ಕೊಳ್ಳಿ.
ಹ್ಞೂ.
ಏನೋ ಎಲ್ಲ ಬಟ್ಟೆ ಮಿಕ್ಸ್ ಹಾಕ್ತೀನಿ ಅಂದರೆ ಬೇಬಿ ವೇರಿಗೂ ವಿತ್ ಸ್ಟೀಮ್ ಬರುತ್ತೆ ನಿಮಗೆ. ಆ್ಯಂಟಿ ಅಲರ್ಜಿ, ಬರೀ ಅಲರ್ಜಿ ಬಟ್ಟೆಗಳು ಆ ಥರ ಏನಾದ್ರು ಇತ್ತಂದರೆ ಸ್ಟೀಮ್ ಸಿಗುತ್ತೆ.
ಹ್ಞೂ.
30 ಮಿನಿಟ್ಸಿಗೆ ಕೂಡ ವಾಶ್ ಮಾಡ್ಕೋಬೋದು. ಕಡಿಮೆ ಬಟ್ಟೆ ಇದೆ ಅಂದಾಗ 30 ಮಿನಿಟ್ಸಿಗೆ ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಇದೆ ಮಿಕ್ಸ್ ಹಾಕ್ಕೊತೀನಿ ಅಂದಾಗ ಈ ಬಟ್ಟೆಗೆ ಹಾಕ್ಕೊಳ್ಳಿ. 50 ಮಿನಿಟ್ಸ್ ಬಂದುಬಿಟ್ಟು ಜಾಸ್ತಿ ಗಲೀಜಿಲ್ಲ, ನಾರ್ಮಲ್ ಆಫೀಸಿಗೆ ಹೋಗಿ ವೇರ್ ಮಾಡಿದ್ದೀವಿ ಅಂದರೆ ಮಾತ್ರ ಇದಕ್ಕೆ ಇಟ್ಕೊಳ್ಳಿ.
ಇಲ್ಲ.
ರಿಫ್ರೆಶ್ ಬಂದುಬಿಟ್ಟು ನೀವೇನಾದ್ರು ಕಬೋರ್ಡಲ್ಲಿ ಬಟ್ಟೆ ಇಟ್ಟಿರ್ತೀರಾ, ಜಸ್ಟ್ ಸ್ಮೆಲ್ ಆಗಿರುತ್ತೆ, ಈ ಆಪ್ಷನ್ನಿಗೆ ಸೆಲೆಕ್ಟ್ ಮಾಡಿಬಿಟ್ಟು ಹಾಕಿ. ಅವಾಗ ಜಸ್ಟ್ ಕಂಫರ್ಟ್ನ ಸ್ಪ್ರೇ ಮಾಡಿಬಿಟ್ಟು ರಿಫ್ರೆಶ್ ಮಾಡಿಕೊಡುತ್ತೆ. ಇನ್ನು ಈ ಆಪ್ಷನ್ ಹಿಡ್ಕೊಂಡ್ರೆ ಕ್ರೆಡಲ್ ವಾಶ್ ಅಂತ ಹೇಳಿ ಬಂದಿದ್ದೆ. ಈ ಆಪ್ಷನ್ ಬಂದುಬಿಟ್ಟು ನೀವು ಸ್ಟೋನ್ಸು ಡೆಲಿಕೇಟ್ ಬಟ್ಟೆ ಇರುತ್ತಲ್ಲ, ಸ್ಯಾರೀಸ್ ಎಲ್ಲ ಸ್ಟೋನ್ಸು, ಡ್ರೆಸ್ಸಿಂಗ್ ಸ್ಟೋನ್ಸ್ ಇರುತ್ತಲ್ಲ, ಈ ಆಪ್ಷನ್ ಇಟ್ಕೊಳ್ಳಿ.
ಹ್ಞೂ ಹ್ಞೂ.
ಈ ಆಪ್ಷನ್ ಇಟ್ಕೊಂಡಾಗ ಜಸ್ಟ್ ಆಫ್ ಮೂವ್ ಆಗುತ್ತೆ, ಫುಲ್ ರೊಟೇಟ್ ಆಗಲ್ಲ. ಈಗ ಫುಲ್ ರೊಟೇಟ್ ಆದ್ರಿಂದ ಬಟ್ಟೆ ಡ್ಯಾಮೇಜಸ್ ಆಗುತ್ತಲ್ವಾ, ಸ್ಟೋನ್ಸ್ ಎಲ್ಲ.
ಡ್ಯಾಮೇಜ್ ಆಗುತ್ತೆ.
ಇದು ಈ ಆಪ್ಷನ್ ಇಟ್ಕೊಂಡ್ರೆ ಮಾತ್ರ ಜಸ್ಟ್ ಆಫ್ ಮೂವ್ ಆಗುತ್ತೆ.
ಹ್ಞೂ ಹ್ಞೂ.
ಓಕೆನಾ? ಈ ಆಪ್ಷನ್ ಇಟ್ಕೊಂಡ್ರೆ. ಇನ್ನು ಸ್ಪಿನ್ನು ನಾವು ಕೈಯಲ್ಲೇ ವಾಶ್ ಮಾಡ್ತೀವಿ, ಜಸ್ಟ್ ಸ್ಪಿನ್ನಾಗಿ ಡ್ರೈ ಆಗಬೇಕು ಅಂದರೆ ಕೈಯಲ್ಲಿ ವಾಶ್ ಮಾಡಿಬಿಟ್ಟು ಈ ಆಪ್ಷನ್ ಇಟ್ಕೊಂಡ್ರೆ ಜಸ್ಟ್ ಸ್ಪಿನ್ನಾಗಿ ಡ್ರೈ ಆಗಿ ಬರುತ್ತೆ.
ಡ್ರೈ ಎಕ್ಸ್ಟ್ರಾ.
ಓಕೆನಾ? ಇಷ್ಟು ಬರುತ್ತೆ. ವಿತ್ ಏನಾದ್ರು ವೈಫೈ ಇರುತ್ತೆ, ಮನೇಲಿ ವೈಫೈ ರೂಟ್ರ್ ಏನಾರು ಇತ್ತು ಅಂದರೆ ವೈಫೈ ಕೂಡ ಆಪ್ರೇಟ್ ಮಾಡ್ಬೋದು, ಮೊಬೈಲ್ ಥ್ರೂ ಆಪ್ರೇಟ್ ಮಾಡ್ಬೋದು. ಇನ್ ಕೇಸ್ ಮನೇಲಿ ಯಾರು ಯೂಸ್ ಮಾಡೋಕೆ ಬರ್ತಾ ಇರಲ್ಲ, ನೀವು ಆಫೀಸಲ್ಲಿ ಇರ್ತೀರಾ, ಆಫೀಸಲ್ಲಿ ಕೂಡ ಆಪ್ರೇಟ್ ಮಾಡ್ಬೋದು.
ಅಂದರೆ ಮೊಬೈಲ್ ವೈಫೈ ಇರಬೇಕು.
ಮನೇಲಿ ವೈಫೈ ರೂಟ್ರ್ ಇರಬೇಕು, ಹಾಂ, ಮೊಬೈಲ್ ಥ್ರೂ ಆಪ್ರೇಟ್ ಆಗ್ತಾ ಹೋಗುತ್ತೆ ಅದು. ಸ್ಟ್ಯಾಂಡ್ ಹಾಕೋಕೆ ಹೋಗ್ಬೇಡಿ ಮೇಡಮ್. ವಾಶ್ರೂಮಲ್ಲಿ ಇಡ್ತೀನಿ ಅಂದರೆ ಸ್ಟ್ಯಾಂಡ್ ಹಾಕಿ, ಇಲ್ಲಾಂದರೆ ಸ್ಟ್ಯಾಂಡ್ ಹಾಕಬೇಡಿ.
ಅದೇ ವಾಶ್ರೂಮಲ್ಲೇ.
ನೀರು ಏನಾದ್ರು ಹೋಗುತ್ತೆ ಆ ಪ್ಲೇಸಲ್ಲಿ ಅಂದರೆ ಹಾಕಿ. ಅವ್ರ ಬ್ರ್ಯಾಂಡ್ ಕಡೆ ವೈಬ್ರೇಟ್ ಜಾಸ್ತಿ ಆಗುತ್ತೆ.
ಸ್ಟ್ಯಾಂಡ್ ಹಾಕೋದ್ರಿಂದ ಏನಾಗುತ್ತೆ?
ಈ ವೇಟಿಗೂ ಆ ವೇಟಿಗೂ ಡಿಫ್ರೆನ್ಸ್ ಇರುತ್ತೆ, ಸ್ವಲ್ಪ ವೈಬ್ರೇಷನ್ ಜಾಸ್ತಿ ಆಗುತ್ತೆ.
ಹಾ.
ಬಟ್ ಹಾಕಬೇಕು, ಇನ್ ಕೇಸ್ ನೀರು ಹೋಗುತ್ತೆ ಅಂದರೆ ಹಾಕಿ, ಟೆಕ್ನಿಷಿಯನ್ ಬರ್ತಾರೆ, ಸ್ಟ್ಯಾಂಡ್ ಅವ್ರ ಕಡೆನೇ. ಮಿಕ್ಸ್ ಹಾಕ್ತೀನಿ ಅಂದರೆ 60 ಮಿನಿಟ್ಸ್ ಹಿಡ್ಕೊಳ್ಳಿ.
ಹ್ಞೂ
ಏನೋ ಎಲ್ಲ ಬಟ್ಟೆ ಮಿಕ್ಸ್ ಹಾಕ್ತೀನಿ ಅಂದರೆ ಬೇಬಿ ವೇರಿಗೂ ವಿತ್ ಸ್ಟೀಮ್ ಬರುತ್ತೆ ನಿಮಗೆ. ಆ್ಯಂಟಿ ಅಲರ್ಜಿ, ಬರೀ ಅಲರ್ಜಿ ಬಟ್ಟೆಗಳು ಆ ಥರ ಏನಾದ್ರು ಇತ್ತಂದರೆ ಸ್ಟೀಮ್ ಸಿಗುತ್ತೆ.
ಹ್ಞೂ.
30 ಮಿನಿಟ್ಸಿಗೆ ಕೂಡ ವಾಶ್ ಮಾಡ್ಕೋಬೋದು. ಕಡಿಮೆ ಬಟ್ಟೆ ಇದೆ ಅಂದಾಗ 30 ಮಿನಿಟ್ಸಿಗೆ ಹಾಕ್ಕೊಳ್ಳಿ. ಸ್ವಲ್ಪ ಜಾಸ್ತಿ ಇದೆ ಮಿಕ್ಸ್ ಹಾಕ್ಕೊತೀನಿ ಅಂದಾಗ ಈ ಬಟ್ಟೆಗೆ ಹಾಕ್ಕೊಳ್ಳಿ. 50 ಮಿನಿಟ್ಸ್ ಬಂದುಬಿಟ್ಟು ಜಾಸ್ತಿ ಗಲೀಜಿಲ್ಲ, ನಾರ್ಮಲ್ ಆಫೀಸಿಗೆ ಹೋಗಿ ವೇರ್ ಮಾಡಿದ್ದೀವಿ ಅಂದರೆ ಮಾತ್ರ ಇದಕ್ಕೆ ಇಟ್ಕೊಳ್ಳಿ.
ಇಲ್ಲ.
ರಿಫ್ರೆಶ್ ಬಂದುಬಿಟ್ಟು ನೀವೇನಾದ್ರು ಕಬೋರ್ಡಲ್ಲಿ ಬಟ್ಟೆ ಇಟ್ಟಿರ್ತೀರಾ, ಜಸ್ಟ್ ಸ್ಮೆಲ್ ಆಗಿರುತ್ತೆ, ಈ ಆಪ್ಷನ್ನಿಗೆ ಸೆಲೆಕ್ಟ್ ಮಾಡಿಬಿಟ್ಟು ಹಾಕಿ. ಅವಾಗ ಜಸ್ಟ್ ಕಂಫರ್ಟ್ನ ಸ್ಪ್ರೇ ಮಾಡಿಬಿಟ್ಟು ರಿಫ್ರೆಶ್ ಮಾಡಿಕೊಡುತ್ತೆ. ಇನ್ನು ಈ ಆಪ್ಷನ್ ಹಿಡ್ಕೊಂಡ್ರೆ ಕ್ರೆಡಲ್ ವಾಶ್ ಅಂತ ಹೇಳಿ ಬಂದಿದ್ದೆ. ಈ ಆಪ್ಷನ್ ಬಂದುಬಿಟ್ಟು ನೀವು ಸ್ಟೋನ್ಸು ಡೆಲಿಕೇಟ್ ಬಟ್ಟೆ ಇರುತ್ತಲ್ಲ, ಸ್ಯಾರೀಸ್ ಎಲ್ಲ ಸ್ಟೋನ್ಸು, ಡ್ರೆಸ್ಸಿಂಗ್ ಸ್ಟೋನ್ಸ್ ಇರುತ್ತಲ್ಲ, ಈ ಆಪ್ಷನ್ ಇಟ್ಕೊಳ್ಳಿ.
ಹ್ಞೂ ಹ್ಞೂ.
ಈ ಆಪ್ಷನ್ ಇಟ್ಕೊಂಡಾಗ ಜಸ್ಟ್ ಆಫ್ ಮೂವ್ ಆಗುತ್ತೆ, ಫುಲ್ ರೊಟೇಟ್ ಆಗಲ್ಲ. ಈಗ ಫುಲ್ ರೊಟೇಟ್ ಆದ್ರಿಂದ ಬಟ್ಟೆ ಡ್ಯಾಮೇಜಸ್ ಆಗುತ್ತಲ್ವಾ, ಸ್ಟೋನ್ಸ್ ಎಲ್ಲ.
ಡ್ಯಾಮೇಜ್ ಆಗುತ್ತೆ.
ಇದು ಈ ಆಪ್ಷನ್ ಇಟ್ಕೊಂಡ್ರೆ ಮಾತ್ರ ಜಸ್ಟ್ ಆಫ್ ಮೂವ್ ಆಗುತ್ತೆ.
ಹ್ಞೂ ಹ್ಞೂ.
ಓಕೆನಾ? ಈ ಆಪ್ಷನ್ ಇಟ್ಕೊಂಡ್ರೆ. ಇನ್ನು ಸ್ಪಿನ್ನು ನಾವು ಕೈಯಲ್ಲೇ ವಾಶ್ ಮಾಡ್ತೀವಿ, ಜಸ್ಟ್ ಸ್ಪಿನ್ನಾಗಿ ಡ್ರೈ ಆಗಬೇಕು ಅಂದರೆ ಕೈಯಲ್ಲಿ ವಾಶ್ ಮಾಡಿಬಿಟ್ಟು ಈ ಆಪ್ಷನ್ ಇಟ್ಕೊಂಡ್ರೆ ಜಸ್ಟ್ ಸ್ಪಿನ್ನಾಗಿ ಡ್ರೈ ಆಗಿ ಬರುತ್ತೆ.
ಡ್ರೈ ಎಕ್ಸ್ಟ್ರಾ.
ಓಕೆನಾ? ಇಷ್ಟು ಬರುತ್ತೆ. ವಿತ್ ಏನಾದ್ರು ವೈಫೈ ಇರುತ್ತೆ, ಮನೇಲಿ ವೈಫೈ ರೂಟ್ರ್ ಏನಾರು ಇತ್ತು ಅಂದರೆ ವೈಫೈ ಕೂಡ ಆಪ್ರೇಟ್ ಮಾಡ್ಬೋದು, ಮೊಬೈಲ್ ಥ್ರೂ ಆಪ್ರೇಟ್ ಮಾಡ್ಬೋದು. ಇನ್ ಕೇಸ್ ಮನೇಲಿ ಯಾರು ಯೂಸ್ ಮಾಡೋಕೆ ಬರ್ತಾ ಇರಲ್ಲ, ನೀವು ಆಫೀಸಲ್ಲಿ ಇರ್ತೀರಾ, ಆಫೀಸಲ್ಲಿ ಕೂಡ ಆಪ್ರೇಟ್ ಮಾಡ್ಬೋದು.
ಅಂದರೆ ಮೊಬೈಲ್ ವೈಫೈ ಇರಬೇಕು.
ಮನೇಲಿ ವೈಫೈ ರೂಟ್ರ್ ಇರಬೇಕು, ಹಾಂ, ಮೊಬೈಲ್ ಥ್ರೂ ಆಪ್ರೇಟ್ ಆಗ್ತಾ ಹೋಗುತ್ತೆ ಅದು.
ಸ್ಟ್ಯಾಂಡ್ ಹಾಕೋಕೆ ಹೋಗ್ಬೇಡಿ ಮೇಡಮ್. ವಾಶ್ರೂಮಲ್ಲಿ ಇಡ್ತೀನಿ ಅಂದರೆ ಸ್ಟ್ಯಾಂಡ್ ಹಾಕಿ, ಇಲ್ಲಾಂದರೆ ಸ್ಟ್ಯಾಂಡ್ ಹಾಕಬೇಡಿ.
ಅದೇ ವಾಶ್ರೂಮಲ್ಲೇ.
ನೀರೇನಾದ್ರು ಹೋಗುತ್ತೆ ಆ ಪ್ಲೇಸಲ್ಲಿ ಅಂದರೆ ಹಾಕಿ. ಅವ್ರ ಬ್ರ್ಯಾಂಡ್ ಕಡೆಯಿಂದ ವೈಬ್ರೇಟ್ ಜಾಸ್ತಿ ಆಗುತ್ತೆ.
ಸ್ಟ್ಯಾಂಡ್ ಹಾಕೋದ್ರಿಂದ ಏನಾಗುತ್ತೆ?
ಈ ವೇಟಿಗೂ ಆ ವೇಟಿಗೂ ಡಿಫ್ರೆನ್ಸ್ ಇರುತ್ತೆ, ಸ್ವಲ್ಪ ವೈಬ್ರೇಷನ್ ಜಾಸ್ತಿ ಆಗುತ್ತೆ.
ಹಾಂ.
ಬಟ್ ಹಾಕಬೇಕು, ಇನ್ ಕೇಸ್ ನೀರು ಹೋಗುತ್ತೆ ಅಂದರೆ ಹಾಕಿ, ಟೆಕ್ನಿಷಿಯನ್ ಬರ್ತಾರೆ, ಸ್ಟ್ಯಾಂಡ್ ಅವ್ರ ಕಡೆನೇ.